ವೆಂಕಟೇಶ್ ಅಂತೇಳಿ ತಮ್ಮನಾಯಕನಹಳ್ಳಿ ಗ್ರಾಮದವರು. ಇಲ್ಲಿ ಮೆಡಿಕಲ್ ಸ್ಟೋರಿಂದ ರಾತ್ರಿ ಮಾತಾಡಿಕೊಂಡು ಹೋಗ್ಬೇಕಾದ್ರೆ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಇಲ್ಲಿ ಕೊಲೆ ಮಾಡಿದ್ದಾರೆ. ಕೊಲೆ ಅಂದರೆ ಭೀಕರವಾಗಿ ಕತ್ತರಿಸ್ಬಿಟ್ಟಿದ್ದಾರೆ. ಆ, ನಮ್ಮ ಜೆ ಡಿ ಎಸ್ ಒಬ್ಬ ಮುಖಂಡ ವೆಂಕಟೇಶು ಬಹಳ ಪ್ರಾಮಾಣಿಕವಾಗಿ ಅವನ ಕೆಲಸವನ್ನು ಮಾಡಿಕೊಂಡು ಪ್ರಾಮಾಣಿಕ ಇದ್ದ. ಆ ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ನಾನು ಪೊಲೀಸ್ ನಮ್ಮ ಎಸ್ ಪಿ ಅವ್ರ ಹತ್ರ ಮತ್ತು D Y S P sub inspector ಹತ್ರ ಎಲ್ಲರ ಹತ್ರ ಮಾತಾಡಿದ್ದೇನೆ. ಅವ್ರು ತಕ್ಷಣ ಅವ್ರನ್ನ ಪತ್ತೆ ಮಾಡಿ ಬಂಧಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತೆ ವೆಂಕಟೇಶ್ ಆತ್ಮ ಶಾಂತಿ ಸಿಗ್ಬೇಕು ಅಂತ ತಮ್ಮ ಮೂಲಕ ಕೇಳ್ತಾ ಇದ್ದೇನೆ.
ನಮ್ಮ ಚಿಕ್ಕಪ್ಪ ಅವರು ಒಂದು ನಾಲ್ಕರಿಂದ ಐದು ತಿಂಗಳ ಹಿಂದೆ ಒಂದು ಎಂ ಪಿ ಎಲೆಕ್ಷನಲ್ಲಿ ಮಾಡಿದ್ದಾರೆ.
ಹೇಳಿ, ಏನಾಗಿತ್ತು ನಿಮ್ಮ ಲಾಸ್ಟ್ ಲಾಸ್ಟ್ ಟೈಮ್ ಏನಾದ್ರು ವಾರ್ನಿಂಗ್ ಕೊಟ್ಟಿದ್ರ ಅಥವಾ?
ಹಾಂ ಹೌದು, ವಾರ್ನಿಂಗ್ ಕೊಟ್ಟಿದ್ರು, ನಿಮ್ಮನ್ನ ನೋಡ್ಕೊಂತೀರ ಹೋಗ್ರಿ, ಇನ್ಮೇಲೆ ನೋಡ್ಕೊಂತೀರ ಹೋಗ್ರಿ, ಎತ್ತು ಬಿಡ್ತೀರ ಹೋಗ್ರಿ. ನಮ್ಮ ಚಿಕ್ಕಪ್ಪನ.
ಆ ಜಿದ್ದು ಇಟ್ಕೊಂಡಿದ್ರಿ ಇವಾಗ್ಲೂ?
ಹಾಂ ಹೌದು.
ರಾತ್ರಿ ಏನ್ ಮಾಡಿದ್ದಾರೆ?
ರಾತ್ರಿ ನಮ್ಮ ಚಿಕ್ಕಪ್ಪ ಚಿಕ್ಕಬಳ್ಳಾಪುರದಿಂದ ಬರ್ಬೇಕಾದ್ರೆ ಗೇಟಿಗೆ ಬಂದು ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಒಂಬತ್ತು ಗಂಟೆ ಸುಮಾರು ಟೈಮಲ್ಲಿ ರೋಡಲ್ಲಿ ಅಡ್ಡ ಹಾಕಿ ಈ ಥರ ಲಾಂಗ್ನಿಂದ ಒಂದು ಐದು ಒಂದು ಹದಿನಾರರಿಂದ ಹದಿನೇಳು ಸತಿ ಚಾಕಲ್ಲಿ ತಿವಿದು ಒಂದು ಏಳರಿಂದ ಎಂಟು ಸತಿ ಲಾಂಗಲ್ಲಿ ಹೊಡೆದಿದ್ದಾರೆ.
ಅಲ್ಲ, ಅವರೇ ಮಾಡಿದಾರಂತ ನಿಮ್ದು ಅನುಮಾನನ ಅಥವಾ ಕನ್ ಹಾ.
ಅನುಮಾನ ಅನುಮಾನ. ಇನ್ನು ಬೇರೆ ಬೇರೆ ಯಾರ ಹತ್ರ ನಮ್ಮ ಚಿಕ್ಕಪ್ಪ ಅವರು ಗಲಾಟೆ ಮಾಡ್ಕೊಂಡಿಲ್ಲ, ಅದೊಂದೇ ಅವರು ಅದೊಂದರಿಂದಾನೇ ಅಂತ ನಾವು. ಹೌದು.
ಸೊ ಅಂದ್ರೆ ಇವ್ರು ಅಂದ್ರೆ ಇವ್ರೇನಾದ್ರು ಆ ಟೈಮ್ ಬಂದಿದ್ರ ಅಥವಾ ನೀವು ನೋಡಿದ್ರ?
ಆ ನಮ್ಮ ನನ್ನ ತಮ್ಮ ಅವರು ನಮ್ಮ ಯಾರೋ ಫೋನ್ ಮಾಡ್ರಲ್ಲಿ ಫೋನ್ ಮಾಡೋಷ್ಟ್ರಲ್ಲಿ ನಮ್ಮ ತಮ್ಮ ಅವರು ಅಡ್ಡ ಬಂದಾಗ ಅವರು ನಮ್ಮ ತಮ್ಮವ್ರು ಇನ್ನೂ ಮನೆ ಹತ್ರನೇ ಇದ್ರು. ಆಗ ಅವರು ಒಂದ್ ಗಾಡಿಯಲ್ಲಿ ಬರುವಂತ ಸ್ಪೀಡಲ್ಲಿ ಸ್ಪೀಡಾಗಿ ಹೊರಟ್ಬಿಟ್ಟಿದ್ದಾರೆ.
ರೀತಿಯ ಏನು ಕ್ರೂರತ್ವದ ಪರಮಾವಧಿ, ಬರ್ಬ್ಯಾರಿಕ್ ಮರ್ಡರ್, ಅತ್ಯಂತ ಕ್ರೂರವಾಗಿ ಇದು ಏನು ಕೊಲೆ ಮಾಡಿದ್ದಾರೆ. ನಿಜ.
ಕೂಡ ಅದನ್ನ ನೋಡ್ಲಿಕ್ಕೆ ಕೂಡ ಬಹಳ ನೋವಾಗ್ತದೆ. ಪಾಪ ಇಬ್ಬರು ಮಕ್ಕಳಿದ್ದಾರೆ. ತಮ್ಮನಾಯಕನಹಳ್ಳಿ ಅಂತ ಗ್ರಾಮದಲ್ಲಿ ಸುಮಾರು ರಾತ್ರಿ ಒಂಬತ್ತು ಒಂಬತ್ತುವರೆಯಲ್ಲಿ ಅದು ಮೆಡಿಕಲ್ ಶಾಪ್ ಮುಂದೆ ಬಂದು ಲಾಂಗ್ಗಳು, ಮಚ್ಚುಗಳು ಸಿನಿಮೆಯ ಶೈಲಿಯಲ್ಲಿ ಬಂದು ಇವತ್ತು ಕಗ್ಗೊಲೆಯನ್ನ ಮಾಡಿದ್ದಾರೆ. ಅಂದ್ರೆ ಹಂತಕರಿಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡು ಕಾಪಾಡುವಂತಹ ಒಂದು ಶಕ್ತಿ ಕಳ್ಕೊಂಡಿದ್ಯಾ ಸರ್ಕಾರ? ಹಂತಕರಿಗೆ ಭಯ ಅನ್ನೋದೇ ಇರ್ಲಿಲ್ವಾ? ಇದೆಲ್ಲ ಕೂಡ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಐವತ್ತು ವರ್ಷದಲ್ಲಿ ಇಂಥ ಇನ್ಸಿಡೆಂಟೇ ಆಗಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಅದಕ್ಕೆ ನಾನು ಎಸ್ ಪಿ ಅವರ ಹತ್ರ ಮಾತಾಡಿದ್ದೀನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.